ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪಾಲಕರು ಮಕ್ಕಳಿಗೆ ಶಿಕ್ಷಣ ನೀಡುವುದೇ ನಿಜವಾದ ದೇವರ ಸೇವೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ದಾಸನಕೊಪ್ಪದಲ್ಲಿ ಬಡಿಗೆಯಿಂದ ಓರ್ವನ ಮೇಲೆ ಮೂವರಿಂದ ಹಲ್ಲೆ, ಗಾಯಾಳು ಆಸ್ಪತ್ರೆಗೆ ದಾಖಲು. ಒಂದು ಶಾಲೆಯ ಯಶಸ್ಸಿನಲ್ಲಿ ಸಂಸ್ಥಾಪಕರ ಪಾತ್ರ ಮರೆಯಬಾರದು, ಶಾಸಕ ಭೀಮಣ್ಣ ನಾಯ್ಕ್. ಸಿಸಿ ಕ್ಯಾಮೆರಾದ ಮೂಲಕ ಈರ್ವರು ಕಾಡುಗಳ್ಳರನ್ನು ಬಂಧಿಸಿದ ಅರಣ್ಯ ಇಲಾಖೆ. ವಿಧಾನ ಪರಿಷತ್ ಶಾಸಕ ಐವಾನ್ ಡಿಸೋಜ ಅವರಿಗೆ ಸಿರ್ಸಿ ಕ್ರೈಸ್ತ ಬಾಂಧವರಿಂದ ಹೃದಯಸ್ಪರ್ಶಿ ಸನ್ಮಾನ. ಪೌರಕಾರ್ಮಿಕರೊಂದಿಗೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಯುವ ಉದ್ಯಮಿ ಅಶ್ವಿನ್ ಭೀಮಣ್ಣ ನಾಯ್ಕ್. ನಗರಸಭೆಯ ಸಹಾಯ ಹಸ್ತದಿಂದ ಹಿಂದೂ ರುದ್ರಭೂಮಿ ಸ್ವಚ್ಛಗೊಳಿಸಿದ ಸಾರ್ವಜನಿಕರು. ಮತ್ತು ಕರೆಗೊಂಡ ರಸ್ತೆಯಲ್ಲಿ ರಸ್ತೆ ಸಂಚಾರಕ್ಕೆ ಅಡ್ಡಿಪಡಿಸುತ್ತಿರುವ ಮನೆಯವರ ಮೇಲೆ ನೋಟಿಸ್ ಜಾರಿ ಮಾಡಿದ ನಗರಸಭೆ. ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡುವುದೇ ನಿಜವಾದ ದೇವರ ಸೇವೆ. ಜಗತ್ತು ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕೆಂದರೆ ಮೊದಲು ಮಕ್ಕಳಿಗೆ ಶಿಕ್ಷಣ ನೀಡಬೇಕು. ನಮ್ಮ ಇಲಾಖೆಯಲ್ಲಿ ಎಪ್ಪತ್ತೆಂಟು ಸಾವಿರ ಶಾಲೆಗಳಿದ್ದು ಒಂದು ಪಾಯಿಂಟ್ ನಾಲ್ಕು ಕೋಟಿ ಮಕ್ಕಳು ಕಲಿಯುತ್ತಿದ್ದಾರೆ. ಶೇಕಡ ನಲವತ್ತರಷ್ಟು ನೌಕರರು ನಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಸಿರ್ಸಿ ಮುಸ್ಲಿಂ ಎಜುಕೇಷನ್ ಸಂಸ್ಥೆಯ ಯೂನಿಯನ್ ಪ್ರೌಢಶಾಲೆಯ ರಜತ ಮಹೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಮತ್ತು ಮುಸ್ಲಿಂ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷ ಜಬೀಬುಲ್ಲಾ ಅಮಾನುಲ್ಲಾ ಖಾನ್ ಇತರರು ಉಪಸ್ಥಿತರಿದ್ದರು.
ಕೂಡ ರಾಜಕಾರಣದೊಳಗೆ ನಾವು ಯಾರು ಕೂಡ ಜಾತಿ ಧರ್ಮನ ಥರ ಹೋಗಬಾರ್ದು. ಆದ್ರೆ ಅನಿವಾರ್ಯವಾಗಿ ನಮ್ಮ ಹೆಗಲ ಮೇಲೆ ಬಂದು ಅಂಟ್ಕೊಂಡು ಬಿಡುತ್ತೆ, ಅದು ನಾವು ಬಿಡೋಕ್ಕಾಗೋದಿಲ್ಲ. ಅದು ಬರುತ್ತೆ, ಹುಡ್ಕೊಂಡು ಬಂದ್ಬಿಡುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಇದನ್ನ ಮುಂದಿನ ಪೀಳಿಗೆಗೆ ಇದೇ ವ್ಯವಸ್ಥೆ ತಗೊಂಡು ಹೋಗ್ಬಿಟ್ರೆ ನಾವು ಮನುಷ್ಯರಾಗಿರೋದಿಲ್ಲ. ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ಇವತ್ತು ಒಂದೂವರೆ ವರ್ಷ ಹೇಳಿದ್ರೆ ಕುವೆಂಪು ಅವ್ರು ಹೇಳಿದ್ದಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅದು ಬರೀ ಪೇಪರಲ್ಲಿ ಮಾತ್ರ ಇದಾದ್ರೆ ಅದು ವ್ಯವಸ್ಥೆ ಎಲ್ಲ ಹೆಚ್ಚು ಕಮ್ಮಿ ಆ ಭಾಗದಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಅದನ್ನ ಏನಾದ್ರು ರಿಪೇರಿ ಮಾಡಬೇಕು ಅಂತ ಹೇಳಿದ್ರೆ, ಸರಿ ಆಗಬೇಕು ಅಂದ್ರೆ ಮುಂದಿನ ಪೀಳಿಗೆಯಲ್ಲಿ ಅವರಿಗೆ ಶಿಕ್ಷಣದಿಂದ, ಎಜುಕೇಶನ್ ಇಂದ ಮಾತ್ರ ಸಾಧ್ಯ ಆಗ್ತದೆ. ಅದು ಆಗಬೇಕು. ಇದು ಒಂದೂವರೆ ವರ್ಷದೊಳಗೆ ನಾನು ಕಲ್ತಿರ್ತಕ್ಕಂಥ ಪಾಠ.
ನಾವು ಬೆಳಗ್ಗೆ ಹೋಗಿ ನಾವು ದೇವ್ರಿಗೆ ಹೋಗಿ ಇಲ್ಲ ನೀವು ಅಲ್ಲ ಹೋಗಿ ಪ್ರಾರ್ಥನೆ ಮಾಡೋದು ನಮ್ ನಮ್ದಿದು. ಆದ್ರೆ ನಿಜವಾಗ್ಲೂ ದೇವರ ಸೇವೆ ಏನಾದ್ರು ನೀವು ಮಾಡ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಒಳ್ಳೆ ರೀತಿಯಲ್ಲಿ ಕೊಡಿ. ಇಷ್ಟೇ ನಾನು ಕೇಳೋದು ಒಬ್ಬ ಶಿಕ್ಷಣ ಮಂತ್ರಿಯಾಗಿ, ಇನ್ನೇನು ಬೇಡ. ಅವರೇ ನಿಮ್ಮನ್ನು ನೋಡ್ಕೊಳ್ತಾರೆ, ನಮ್ಮ ಸಮಾಜ ನೋಡ್ಕೊಳ್ತಾರೆ, ನಮ್ಮ ಸಮಾಜನ ಕಟ್ತಾರೆ, ನಮ್ಮ ದೇಶನ ಉಳಿಸ್ತಾರೆ, ನಮ್ಮ ದೇಶನ ಶಾಂತಿಯುತವಾಗಿ ಬೆಳೆಸ್ತಕ್ಕಂಥ ವ್ಯವಸ್ಥೆ ನೋಡಿ ಎಷ್ಟು ಚೆನ್ನಾಗಿ. ಉರ್ದು ಶಾಲೆ ಕೇಳೋದೇನು ಅಚ್ಚ ಕನ್ನಡ, ನಮ್ಮ ಬ್ಲಡ್ಡಲ್ಲಿ ಕನ್ನಡ ಅಂತ ಹೇಳಿ ನೀವು ಇವತ್ತು ನಿಮ್ಮ ಮಕ್ಕಳು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ವಿಶೇಷ. ಅದು ನಮ್ಮ ನಮ್ಮ ಸಂಪ್ರದಾಯದಲ್ಲಿ ನಾವು ಬೆಳ್ಕೊಂಡು ಬರ್ತೀವಿ. ನಾವು ಯಾರು ಅರ್ಜಿ ಹಾಕಿ ಬರೋದಿಲ್ಲ, ನಾನು ಮುಸಲ್ಮಾನರಿಗೆ ಹುಟ್ಟಬೇಕು, ಇಲ್ಲ ಉರ್ದುನೇ ಕಲಿಬೇಕು, ಕನ್ನಡನೇ ಇಲ್ಲ. ಅದು ಅನಿವಾರ್ಯವಾಗಿ ನಮಗೆ ಬರ್ತದೆ, ಬಂದಾಗ ಅವಶ್ಯಕತೆ ತಗೊಂಡು ಹೋಗ್ಬೇಕು. ಆದ್ರೆ ಯಾವುದೇ ಸಂದರ್ಭದಲ್ಲಿ ನಾವೇನಾದ್ರೂ ಮಾನವೀಯತೆಯನ್ನ ಮರೆತು ಬಿಟ್ರೆ ಮುಂದಿನ ಪೀಳಿಗೆಗೆ ಅದು ಒಳ್ಳೆ ಸಂದೇಶ ಹೋಗೋದಿಲ್ಲ ಅಂತಕ್ಕಂಥದ್ದು ಒಂದು ಆ ನಿರ್ಧಾರ. ಬೆಂಗಳೂರಲ್ಲಿ ನಾನು ಆ ಕಡೆ ಭಾಗದ ನೀವು ಓ ನೀವು ಸಿಸ್ಟರ್ ಮಗನ, ಓ ಇವ್ರ ಸಿಸ್ಟರ್ ತಮ್ಮ ಇವರು, ನನಗೆ ಭೀಮಣ್ಣ ಅಮ್ಮ ಅವರು ಎಮ್ ಎಲ್ ಎ. ನಾವೆಲ್ಲ ಈಗ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಅವರು ಶಾಸಕರಾಗಿದ್ದಾರೆ, ನಮ್ಮನ್ನು ಮಂತ್ರಿ ಮಾಡಿ ಪ್ರಮೋಷನ್ ಮಾಡಿದ್ದಾರೆ. ಯಾವಾಗ ಅವ್ರು ಬಂದು ನಮ್ಮ ಹತ್ರ ಸೇರ್ಕೋತಾರೆ, ನಮ್ಮನ್ನು ಡಿಮೋಷನ್ ಮಾಡ್ತಾರೆ ಗೊತ್ತಾಗಲ್ಲ ಇವತ್ತಿನ ವ್ಯವಸ್ಥೆಯಲ್ಲಿ. ನಾನು ಎಷ್ಟು ಸಂತೋಷ ಪಟ್ಟೆ ಅಂದ್ರೆ ಸಾಹೇಬ್ರೆ, ನಮ್ಮ ನಮ್ಮ ಶ್ಲೋಕ ಇದೆಯಲ್ಲ, ಅದನ್ನ ಒಂದು ಹೆಣ್ಣು ಮಗಳು, ಮುಸ್ಲಿಂ ಹೆಣ್ಣು ಮಗಳು ಹಿಂದೂ ಶ್ಲೋಕನ ಹೇಳಿದ್ರು. ಅದೇ ನಮ್ಮ ದೇಶದ, ನಮ್ಮ ಕರ್ನಾಟಕದ.
ಸಿರ್ಸಿ ತಾಲೂಕಿನ ದಾಸನಕೊಪ್ಪದ ಬಳಿ ಮಾರಾಮಾರಿ ನಡೆದಿದ್ದು, ಸೈಟ್ನಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಗೆ ಮೂವರು ಬಡಿಗೆಯಿಂದ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೆ ಕಾರಣ ತಿಳಿದು ಬಂದಿಲ್ಲ. ಹಲ್ಲೆಗೊಳಗಾದ ವ್ಯಕ್ತಿ ಇರ್ಷಾದ್ ಮಕಾನದಾರ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದಾನೆ. ಹಲ್ಲೆಗೊಳಗಾದವನನ್ನು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ.
ಮಾಡ್ಕರಿ ನೀವು.
ಕೆಲಸ ಮಾಡಿ, ಕೆಲಸ ಮಾಡಿ. ನೀ ಏನ್ ಮೊಬೈಲ್ ಏನ್ ದೊಡ್ಡ
ಏ ಈಗ ಮಾಡ್ರಿ ಮಾರ್ರೆ ನಾ.
ಏನ್ ಕ್ರಿಮಿನಲ್ ಮಾಡಕತ್ತವೆ?
ಏ ಹೋಗ್ ಹೋಗ್ ನೀ ಏ ಉದ್ರಿ ಹೋಗ ಹೋಗ್.
ನೀ ಮೊಬೈಲ್ ರಿಕವರ್ ಮಾಡಕ್ಕೆ ದೊಡ್ಡ
ಏ ನೀ ಹೋಗ ಹೋಗ ಆತ್ಮ ಹೋಗ್ರಿ.
ನೀನ್ ನಿನ್ ಕೈಯಾಗ ಅಷ್ಟೇ ಮೊಬೈಲ್ ಮೊಬೈಲ್ ನಿನ್ ಕೈಯಾಗ ಅಷ್ಟೇ ಐತೆ ಅಂತ ತಿಳ್ಕೊಂಡೇನ?
ನಾ ಕೆಲ್ ನಾ ಕೆಲ್ಸ
ಏ ಮಂಜು,
ಏ ಮಾರಿ ಚೋಡ್ರಿ ಸ್ಟೇಷನ್. ಏ ಏ ಕಲ್ಲಿಂದ ಹೊಡಿಬೇಡ. ಏ ಕಲ್ಲಿಂದ ಕಲ್ಲದು ಕಲ್ಲು ಕಲ್ಲದು. ಏ ಕಲ್ಲು ಕಲ್ಲಿಂದ ಹೊಡ್ಯಾಕ ಕುಂತಾನ, ಕಲ್ಲಿಂದ ಹೊಡ್ಯಾಕ ಕುಂತಾನ ಮಲ್ತಿಸಣ್ಣರ, ಕಲ್ಲಿಂದ ಹೊಡ್ಯಾಕ ಕುಂತಾನ ನೋಡ್ರಿ. ನಾವ್ ಏನ್ ಮಾಡಿಲ್ಲ ಗ್ವಾರಿ ನೋಡ್ರಿ, ನಾ ಹಿಡ್ದಿಲ್ಲ. ಓ ಅಣ್ಣ.
ಏನ್ ಮಾಡ್ಕ ನಾವ್ ಏನ್ ನಾವ್ ನಾವ್ ಏನ್ ಮಾಡಕ್ ಕುಂತಿಲ್ಲಪ್ಪ, ನಮ್ ಸಂಬಂಧ ಇಲ್ಲ ಅದು. ಏ ಸಪ್ಪೆ, ಏ ದಾದಾ, ಏ ಸಪ್ಪೆಲ್ಲ ಬುಲಾಕಜ ಯಾಲಕ್ಕಿ ಮಂಜ, ಏ ತಮ್ಮ, ಏ ಏ ಕಾಲ್ ಬಿಡು, ಹಂಗ್ ಮಾಡ್ಬೇಡ, ಈಗ ಹೊಡೆದಾಗಿದ್ ಬಿಡು, ಹೊಡಿಬೇಡ. ಅಕಸ್ಮಾತ್ ಏನಾರ ಆತ ನಮ್ ಕೆಲ್ಸ ಬಂದ ನಾನು ನಾ ಹೋಗಿ ನನ್ನ ಹೆಂಡತಿಗೆ ನಾನು ಕರ್ಕ ಬಂದೇನೆ. ಯಾಕೆ ಕೇಳ, ನನ್ ನನ್ ಜವಾಬ್ದಾರಿ ಐತಿ, ಕೆಲ್ಸ ಕರ್ಕ ಬಂದೇನೆ ಸ್ಟೇಷನ್ ಹಂಗೆ ಮರ್ಯಾ ಹೋದ್ನೆ ಪಾನಿ ಪಾನಿಗ.
ಅಂದು ಹಿರಿಯರು ಹಾಕಿದ ಯೂನಿಯನ್ ಶಾಲೆ ಎಂಬ ಶಿಕ್ಷಣದ ಬೀಜ ಇಂದು ಹೆಮ್ಮರವಾಗಿ ಸುವರ್ಣ ಮಹೋತ್ಸವ ಆಚರಿಸುತ್ತಿರುವುದು ಪ್ರತಿಯೊಬ್ಬರೂ ಹೆಮ್ಮೆ ಪಡುವಂತಹ ವಿಷಯವಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಅವರು ಹೇಳಿದರು. ಅವರು ಮುಸ್ಲಿಂ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವದ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಶಾಲೆಯಲ್ಲಿ ಕಲಿತವರಲ್ಲಿ ಅನೇಕರು ವಿದ್ಯಾವಂತರಾಗಿ ಉನ್ನತ ಹುದ್ದೆಗೇರಿದ್ದಾರೆ. ಇನ್ನು ಹೋಗುವವರು ಸಾಕಷ್ಟಿದ್ದಾರೆ. ಇಂಥವರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಶಾಲೆ ಇನ್ನಷ್ಟು ಉನ್ನತ ಮಟ್ಟಕ್ಕೇರುವ ಗುರಿಯನ್ನು ಇಲ್ಲಿನ ಆಡಳಿತ ಮಂಡಳಿಯವರು ಹೊಂದಬೇಕು ಎಂದರು.
ಐವತ್ತು ವರ್ಷದ ಸಂಭ್ರಮ, ಮೊದಲನೇ ವರ್ಷದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಮೊಹಮ್ಮದ್ ಎಂ ಬನವಾಸಿ ಅವರನ್ನ ನಾವು ನೆನಪನ್ನು ಮಾಡ್ಕೊಳ್ಳೇಬೇಕಾಗ್ತದೆ. ಆ ಸಮಾಜದ ಮಕ್ಕಳು ಶಿಕ್ಷಣವನ್ನ ಹೊಂದದೇ ಆಚೆ ಈಚೆ ಹೋಗಿರುವಂತಹದ್ದು ಅನೇಕ ದಿಕ್ಕನ್ನ ಕಾಣ್ತಕ್ಕಂಥ ಸಂದರ್ಭದಲ್ಲಿ ಆ ಮಕ್ಕಳನ್ನ ಸರಿಯಾದ ದಾರಿಗೆ ತರಬೇಕಾದ್ರೆ ಅವ್ರಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಟ್ಟಾಗ ಮಾತ್ರ ಆ ಮಕ್ಕಳನ್ನ ಸರಿ ದಾರಿಗೆ ತರುವ ತರುವ ಮುಖಾಂತರ ಸಮಾಜವನ್ನ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಲು ಸಾಧ್ಯ ಅನ್ನುವಂತಹ ದಿಸೆಯಲ್ಲಿ ಅಂದಿನ ಅಧ್ಯಕ್ಷರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಂದಿನ ಅಧ್ಯಕ್ಷ ಆಗಿರ್ತಕ್ಕಂಥ ಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ನೇಹಿತರಿರ್ತಕ್ಕಂಥ ಜವಾಬ್ ಒಂದು ಮಾತ್ರ ತಮ್ಮಲ್ಲಿ ವಿನಂತಿನ ಮಾಡ್ಕೊಳ್ತೀನಿ ನಾನು. ಶಿಕ್ಷಣಕ್ಕಾಗಿ ಭಾಷೆ ಮುಖ್ಯ ಅಲ್ಲ, ಆದರೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನವನ್ನು ಕೊಡೋದ್ರ ಮುಖಾಂತರ ನಾವೆಲ್ಲರೂ ಕೂಡ ಯಾವುದೇ ಭಾಷೆ ಆಗಲಿ ಏನೇ ಇರಲಿ ಮಕ್ಕಳಿಗೆ ಅವರ ಶಿಕ್ಷಣವನ್ನು ಕೊಡುವಲ್ಲಿ ನಾವೆಲ್ಲರೂ ಕೂಡ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಬೇಕು ಅಂತ ಸಂದೇಶವನ್ನ ಈಗಾಗಲೇ ಮಂತ್ರಿಗಳು ಹೇಳಿರುವಂತಹ ಅಪೂರ್ವವಾಗಿ ಸರ್ಕಾರವು ಕೂಡ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ಕೊಡುವ ಮುಖಾಂತರ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಸುಮಾರು ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ಇವತ್ತು ಸರ್ಕಾರ ವ್ಯಯ ಮಾಡ್ತಾ.
ಬನವಾಸಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ನಡೆಸಿದ ಮತ್ತೊಂದು ಮಿಂಚಿನ ಕಾರ್ಯಾಚರಣೆಯಲ್ಲಿ ಬೆಲೆಬಾಳುವ ಸಾಗವಾನಿ ಮರದ ತುಂಡುಗಳನ್ನು ಕದ್ದ ಈರ್ವರು ಆರೋಪಿಗಳನ್ನು ಬಂಧಿಸಿ ಬಂಧಿತರಿಂದ ಬೆಲೆಬಾಳುವ ಸಾಗವಾನಿ ಮರದ ತುಂಡುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಾಗವಾನಿ ತುಂಡುಗಳನ್ನು ಕದ್ದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು ಸಿರ್ಸಿ ತಾಲೂಕಿನ ಕುಪ್ಪಗಡ್ಡೆಯ ಸುನೀಲ್ ಮಲ್ಲೇಶಪ್ಪ ಮಡಿವಾಳ ಹಾಗೂ ಸದ್ದಾಂ ಹುಸೇನ್ ಅಬ್ದುಲ್ ಜಬ್ಬಾರ್ ಶೇಖ್ ಇವರನ್ನು ಬಂಧಿಸಿ ಇವರ ಮನೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದ ಹತ್ತು ಸಾವಿರ ಸಾಗವಾನಿ ತುಂಡುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆರೋಪಿಗಳನ್ನು ಬೆಳ್ಳನಕೆರೆ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಸಾಗವಾನಿ ಮರದ ತುಂಡುಗಳನ್ನು ಕದ್ದಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸಿರ್ಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಡಾಕ್ಟರ್ ಅಜಯ ಜಿಆರ್ ಮಾರ್ಗದರ್ಶನ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಎಸ್ ಎಸ್ ನಿಂಗಾಣಿ ಮತ್ತು ವಲಯ ಅರಣ್ಯಾಧಿಕಾರಿಗಳು ಶ್ರೀಮತಿ ಭವ್ಯ ನಾಯಕ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಉಪ ವಲಯ ಅರಣ್ಯಾಧಿಕಾರಿ ಕಾರ್ತಿಕ್ ನಾರ್ವೇಕರ್, ಮಾಲ್ತೇಶ್ ಬಾರ್ಕಿ, ಅರಣ್ಯ ಪಾಲಕರಾದ ಶ್ರೀಮತಿ ವಿದ್ಯಾಶ್ರೀ ಜಾಧವರ್, ರಮೇಶ್ ಎಚ್ ಸಿ, ಸಿದ್ದು ನಾವಿ ಹಾಗೂ ಸಿಬ್ಬಂದಿ ನೆನ್ನೆಸಾಬ್ ಹುಸೇನ್ ಪಾಲ್ಗೊಂಡಿದ್ದರು. ವಿಧಾನ ಪರಿಷತ್ ಶಾಸಕರು ಹಾಗೂ ಕ್ರೈಸ್ತ ಅಭಿವೃದ್ಧಿ ನಿಗಮದ ಸದಸ್ಯರಾಗಿ ಆಯ್ಕೆಯಾಗಿರುವ ಐವಾನ್ ಡಿಸೋಜ ಇವರಿಗೆ ಸಿರಸಿಯ ಸಮಸ್ತ ಕ್ರೈಸ್ತ ಬಾಂಧವರಿಂದ, ಕ್ಯಾಥೋಲಿಕ್ ಅಸೋಸಿಯೇಷನ್ ವತಿಯಿಂದ, ವಿವಿಧ ಸಂಘ ಸಂಸ್ಥೆಗಳಿಂದ, ಸಿರಸಿಯ ಡೀನರಿಯ ಸಮಸ್ತ ಕ್ರೈಸ್ತ ಬಾಂಧವರಿಂದ, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದಿಂದ ಹಾಗೂ ಜೆಎಂಜೆ ವಿದ್ಯಾಸಂಸ್ಥೆಯಿಂದ ಹಾಗೂ ಇನ್ನಿತರ ಸಂಸ್ಥೆಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಐವಾನ್ ಡಿಸೋಜ ಇವರು, ನಮ್ಮ ಸಮಾಜದ ಮಕ್ಕಳು ಶಿಕ್ಷಣವಂತರಾಗಲು ಪಾಲಕರು ಸಾಕಷ್ಟು ಶ್ರಮ ವಹಿಸಬೇಕಿದೆ ಮತ್ತು ದೇಶದಲ್ಲಿ ಶಾಂತಿ ನೆಲೆಯೂರಲು ಯೇಸು ಕ್ರಿಸ್ತರ ಸಂದೇಶವನ್ನು ಸಾರಬೇಕಿದೆ ಎಂದರು.
ಅವರು ನಾನೆಲ್ಲ ಫಾದರ್ ಒಬ್ಬರು ಇದ್ದಾರ ಅಂತ ಎಣಿಸ್ತಾ ಇದ್ದೆ. ಅವರು ಬುದ್ಧಿವಂತಿಕೆ ಮಾಡಿ ಫಾದರಿಗೆ ಕೊಡಲಿಲ್ಲ, ಅದು ಸ್ವಾಮೀಜಿಯವರ ಕೈಯಲ್ಲಿ ಟೋಪಿ ಹಾಕಿಸಿದರು. ಹಾಗಾಗಿ ನಾನು ನಿಮ್ಗೆಲ್ರಿಗೂ ಪ್ರಥಮ.
ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಇಷ್ಟು ಒಳ್ಳೆಯ.
ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರ ಕುಲಪುತ್ರ ಅಶ್ವಿನ್ ಭೀಮಣ್ಣ ನಾಯ್ಕ್ ಇವರು ತಮ್ಮ ಹುಟ್ಟುಹಬ್ಬವನ್ನು ಸಿರ್ಸಿಯ ಕೋಟೆಕೆರೆಯಲ್ಲಿ ಪೌರ ಕಾರ್ಮಿಕರೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಅಶ್ವಿನ್ ಇವರು ಪೌರ ಕಾರ್ಮಿಕರಿಗೆ ಸಿಹಿ ಹಂಚಿದರಲ್ಲದೆ ಅವರೊಂದಿಗೆ ಉಪಹಾರ ಸೇವಿಸಿದರು. ಭೀಮಣ್ಣ ನಾಯ್ಕ್ ಅಭಿಮಾನ ಬಳಗದವರು ಹಾಜರಿದ್ದರು. ಗಿಡಗಂಟಿಗಳಿಂದ ತುಂಬಿ ಕಾಡಿನಂತಾಗಿದ್ದ ಸಿರ್ಸಿಯ ನೆಹರು ನಗರ ಹನುಮಗಿರಿ ರಸ್ತೆಯ ಹಿಂದೂ ರುದ್ರಭೂಮಿಯನ್ನು ಸಾರ್ವಜನಿಕರು ನಗರಸಭೆಯ ಸಹಾಯ ಪಡೆದು ಸ್ವಚ್ಛಗೊಳಿಸಿದರು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಸದಸ್ಯ ಮಹೇಶ್ ನಾಯ್ಕ್, ನಾಗರಾಜ್ ನಾಯ್ಕ್, ನೆಹರು ನಗರದ ಗಜಾನನ್ ನಾಯ್ಕ್, ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ನಗರಾಧ್ಯಕ್ಷರಾದ ಆನಂದ್ ಸಾಲೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್, ಆನಂದ್ ಗಾಂವ್ಕರ್, ಶ್ರೀನಿವಾಸ್ ಚಾಂತಾರ್, ಅಕ್ಷಯ್ ನಾಯ್ಕ್, ದರ್ಶನ್ ನಾಯ್ಕ್, ಚೇತನ್ ನಾಯ್ಕ್, ಅರುಣ್ ಗುಡ್ಡದ ಮನೆ ಮತ್ತು ನಗರಸಭೆಯ ಕಂದಾಯಾಧಿಕಾರಿ ವೇರ್ಣೇಕರ್ ಸ್ಥಳದಲ್ಲಿ ಹಾಜರಿದ್ದರು.
ಮತ್ತೆ ಆ ಕಡೆಗೆ ಇಲ್ಲ, ಅವನಿಗೆ ಅವರಿಗೆ ಆ ಇದು ಮಾಡಿದ್ರು, ಕಟ್ ಮಾಡಿದ್ದು, ಯಾವ್ದಾದ್ರು ಗಿಡ ಕಟ್ ಮಾಡಿದ್ದು, ಮನೆಯಲ್ಲೆಲ್ಲ ವೇಸ್ಟ್ ಎಲ್ಲ ತಗೊಬರ್ತಾರೆ.
ಕಟ್ಟಿಗೆ ಸ್ವಲ್ಪ ಕಡಿಮೆ ಅದು ಡ್ಯಾಂಪರ್ ಹಾಕಿ ಸುಟ್ರೆ ಹಂಗೆ.
ಯಾವ ಕಡಿಮೆ ಕಡಿಮೆ ಮೂರು ಕ್ವಿಂಟಲ್ ಮುಗಿತು, ಎರಡೂವರೆ.
ಎರಡೂವರೆ ಎರಡೂವರೆ ಕ್ವಿಂಟಲ್ ಎರಡೂವರೆ ಕ್ವಿಂಟಲ್ ಯಾವ ಕಲ್ಲು ಎಷ್ಟೊತ್ತು?
ಸಿರ್ಸಿಯ ಕೆರೆಗುಂಡಿ ರಸ್ತೆಯಂಚಿಗೆ ಚಪ್ಪಡಿ ಕಲ್ಲುಗಳನ್ನಿಟ್ಟು ಸಂಚಾರಕ್ಕೆ ಅಡಚಣೆ ಮಾಡಿದವರ ಮೇಲೆ ನಗರಸಭೆಯಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ನೋಟಿಸ್ ತಲುಪಿದ ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಚಪ್ಪಡಿ ಕಲ್ಲು ತೆಗೆಯತಕ್ಕದ್ದು, ಇಲ್ಲವಾದರೆ ಚಪ್ಪಡಿ ಕಲ್ಲು ನಗರಸಭೆ ಕಬ್ಜಾ ಪಡೆದು ಪೊಲೀಸ್ ಪ್ರಕರಣ ದಾಖಲಿಸಲಾಗುವುದೆಂದು ನಗರಸಭೆ ಪೌರಾಯುಕ್ತರು ಎಚ್ಚರಿಕೆ ನೀಡಿದ್ದಾರೆ. ಈ ರಸ್ತೆಯಲ್ಲಿ ಅದೇ ರೀತಿಯ ದೂರುಗಳು ಹೆಚ್ಚಾಗಿ ಕೇಳಿಬರುತ್ತಿದ್ದು, ಸಂಚಾರಕ್ಕೆ ಅಡಚಣೆ ಮಾಡುವ ಎಲ್ಲರ ಮೇಲೂ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇದು ರಾಜ್ ಬಿಗ್ ಬ್ರೇಕಿಂಗ್ ನ ಇಂಫೆಕ್ಟ್ ಆಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.